ಹಾರೋಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ದಿನಾಂಕ 2-3-2025ರಂದು ಮುಂದಿನ 5 ವರ್ಷಗಳಿಗೆ ಚುನಾವಣೆ ನಡೆಯಿತು. ಚುನಾವಣೆಗೆ ಒಟ್ಟು 25 ಮಂದಿ ನಾಮಪತ್ರ ಸಲ್ಲಿಸಿದ್ದರು. ಸಂಜೆ 4 ಗಂಟೆಯವರೆಗೆ ಚುನಾವಣೆ ನಡೆಯಿತು. ಉಮೇಶ್ ಕೆಟಿರವರು ಚುನಾವಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದರು. ಸಂಜೆ 6 ಗಂಟೆಗೆ ಫಲಿತಾಂಶ ಘೋಷಣೆ ಮಾಡಲಾಯಿತು. ಸಾಮಾನ್ಯ ಕ್ಷೇತ್ರದಿಂದ ಅವರೇಮಾಳರಾಂಪುರ ಗ್ರಾಮದ RN Devaraju, ಕಾಡುಜಕ್ಕಸಂದ್ರ ಗ್ರಾಮದ ಬಸವರಾಜು, ಹಾರೋಹಳ್ಳಿಯ ಎನ್. ರಮೇಶ್, ಕರಿಕಲ್ ದೊಡ್ಡಿಯ ವೆಂಕಟೇಶಯ್ಯ, ಹಾರೋಹಳ್ಳಿಯ ಶಿವಣ್ಣ, ಮಹಿಳಾ ಮೀಸಲು ಕ್ಷೇತ್ರದಿಂದ ಹಾರೋಹಳ್ಳಿಯ ಸರಸ್ವತಿ, ಹುಳುಗೊಂಡನಹಳ್ಳಿ ಸೌಮ್ಯ, ಹಿಂದುಳಿದ ವರ್ಗ ಎ ಕ್ಷೇತ್ರದಿಂದ ಹಾರೋಹಳ್ಳಿ ಎಚ್. ಶಿವಣ್ಣ, ಹಿಂದುಳಿದ ವರ್ಗ ಬಿ ಕ್ಷೇತ್ರದಿಂದ ದ್ಯಾವಸಂದ್ರ ಸುರೇಶ್ ಡಿಎಸ್, ಪರಿಶಿಷ್ಟ ಜಾತಿಯಿಂದ ಹಾರೋಹಳ್ಳಿ ಚಿಕ್ಕಯ್ಯ, ಸಾಲಗಾರರಲ್ಲದ ಕ್ಷೇತ್ರದಿಂದ ಕೀರಣಗೆರೆ ಅಂಬರೀಶ್ ರವರು ಚುನಾವಣೆಯಲ್ಲಿ ಜಯಗಳಿಸಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ರಾಮನಗರ ಶಾಸಕರಾದ ಇಕ್ಬಾಲ್ ಹುಸೇನ್, ಬಮೂಲ್ ನಿರ್ದೇಶಕ ಹರೀಶ್, ಹಾರೋಹಳ್ಳಿ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಅಶೋಕ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎಚ್.ಕೆ. ನಾಗರಾಜು, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ತಾಮಸಂದ್ರ ನಾಗೇಶ್, ಈಶ್ವರ್, ಮದನ್ ಮೋಹನ್ ಹೊಳ್ಳ, ಕೋಟೆಕುಮಾರ್, ರುದ್ರೇಶ್, ಬಾಲಾಜಿ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀಕಂಠಯ್ಯ, ಭುಜಂಗಯ್ಯ, ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶ್ರೀಧರ್ ಆರ್ಬಿ, ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ನ ತಾಲೂಕು ಅಧ್ಯಕ್ಷ ಕಾಡೇಗೌಡ ಮುಂತಾದ ಕಾಂಗ್ರೆಸ್ ಮುಖಂಡರುಗಳು ಚುನಾವಣೆಯಲ್ಲಿ ಭಾಗವಹಿಸಿ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಶುಭ ಹಾರೈಸಿದರು.
ಏನ್ ಸ್ವಾಮಿ?
ಇವತ್ತಿನ ಎಲೆಕ್ಷನ್ ಹೆಂಗ್ ನಡೀತಾ ಇದೆ, ಏನ್ ಮಾಡ್ತಿದ್ರಿ?
ಶಾಂತವಾಗಿ ನಡೀತಾ ಇದೆ, ಎಲ್ಲ ನಮ್ಮ ಪರವಾಗಿದೆ, ತಲೆ ಕೆಡ್ಸ್ಕೊಳಂಗಿಲ್ಲ. ಗೆದ್ದೇ ಗೆಲ್ತೀವಿ ಅಂತ ವಿಶ್ವಾಸ ಇದೆ ನಮ್ಗೆ.
ತಗೊಬಿಡ್ರಿ, ತಗೊಬಿಡ್ರಿ.
ಇತಿಹಾಸದಲ್ಲಿ ಎರಡನೇ ಎಲೆಕ್ಷನ್ ಸರ್ ಇದು.
ಎಲೆಕ್ಷನ್ ಚೆನ್ನಾಗಿ ನಿದ್ದೆ ಮಾಡ್ದೆ ತಾನೆ.
ಒಳಗೆ ಯಾರೋ ಒಬ್ಬಡೆ ಯಾರೋ ಒಬ್ರು.
260.
ಹಿಂಗೆ ಮಾಡಿ, ಹಿಂಗೆ ಮಾಡಿ, ಪರವಾಗಿಲ್ಲ, ಹಿಂಗೆ ಮಾಡಿ. 76 ಆಗಿದೆ, 76.
813.
147 ಸರ್, 167.
ಇವತ್ತು ಕ್ಷೇತ್ರ ವ್ಯಾಪ್ತಿನಲ್ಲಿ ಸಹಕಾರ ಸಂಘಗಳ ಚುನಾವಣೆಗಳು ನಡೀತಾ ಇದೆ. ಬಹಳ ಉತ್ಸವದಿಂದ, ಬಹಳ ಸಂತೋಷದಿಂದ, ಬಹಳ ಆಸಕ್ತಿಯಿಂದ ನಾವೆಲ್ಲ ಮುಖಂಡರುಗಳು ಚುನಾವಣೆಯನ್ನು ನಡೆಸ್ತಾ ಇದ್ದಾರೆ. ಚುನಾವಣೆಯಲ್ಲಿ ಈಗಾಗಲೇ ಸಾಕಷ್ಟು ಚುನಾವಣೆಗಳನ್ನು ಎದುರಿಸಿ ಒಳ್ಳೆ ಗೆಲುವು, ಜಯವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ಕೊಟ್ಟಿದ್ದಾರೆ. ಇದು ಬಹಳ ಪ್ರಮುಖವಾದಂಥ ಚುನಾವಣೆ. ಯಾಕಂತ ಹೇಳಿದ್ರೆ ಪ್ರಾಥಮಿಕ ಹಂತದಲ್ಲೇ ನಾವೆಲ್ಲರೂ ಕೂಡ ಅನೇಕ ರೀತಿಯಲ್ಲಿ ರೈತಾಪಿ ವರ್ಗದವ್ರಿಗೆ ನಾವು ಸಹಾಯ ಮಾಡುವಂಥ ಒಂದು ವ್ಯವಸ್ಥೆ ಇಲ್ಲಿ. ಸೊ ಆ ನಿಟ್ಟಲ್ಲಿ ಇವತ್ತು ನಮ್ಮ ಸರ್ಕಾರ ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚಿನ ರೀತಿಯಲ್ಲಿ ಸಹಕಾರವನ್ನು ಕೊಡಬೇಕು ರೈತರಿಗೆ, ರೈತರ ವಲಸೆ ಹೋಗಬಾರ್ದು, ರೈತರಿಗೆ ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲ ಮಾಡುವಂಥ ವ್ಯವಸ್ಥೆ ಆಗ್ಬೇಕಂತ ಹೇಳಿ ಈಗಾಗಲೇ ಮಾನ್ಯ ಸಿದ್ದರಾಮಯ್ಯವರು ಮತ್ತು DK Shivakumar ಅವರು ಅನೇಕ ರೀತಿಯಲ್ಲಿ ಬಡ್ಡಿ ರಹಿತ ಸಾಲವನ್ನು ಕೊಡುವಂಥ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಆ ನಿಟ್ಟಲ್ಲಿ ಇವತ್ತು ನಮಗೆ ಇವತ್ತು ಈ ವ್ಯವಸ್ಥೆ ಭಾಳ, ಈ ಒಂದು VSSN ಚುನಾವಣೆ ಭಾಳ ಮುಖ್ಯ ನಮಗೆ. ಆ ಒಂದು ನಿಟ್ಟಲ್ಲಿ ನಾವೆಲ್ಲರೂ ಕೂಡ ಚುನಾವಣೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಚುನಾವಣೆ ನಮ್ಮೆಲ್ಲರಿಗೂ ಕೂಡ ಮುಖ್ಯ, ನಮ್ಮ ರೈತರಿಗೂ ಮುಖ್ಯ. ಆ ಒಂದು ನಿಟ್ಟಲ್ಲಿ ಸರ್ಕಾರ ಇರೋ ವ್ಯವಸ್ಥೆನಲ್ಲಿ ಇವತ್ತು ಜನ ನಮಗೆಲ್ಲರೂ ಕೂಡ ಸಹಕಾರವನ್ನು ಕೊಟ್ಟು ಜಯ ಕೊಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಮಗೆ ಗೊತ್ತಿರಲ್ಲ ಕಣ ಪೂಜೆ, ಅದು ನಮಗೆ ಗೊತ್ತಿಲ್ಲ, ಪೂಜೆ ಪಾಪ ಗೊತ್ತಿಲ್ಲ, ಯಾರಿಗೂ ಗೊತ್ತಿರಲಿಲ್ಲ. ರಂಜಾನ್ ಹಬ್ಬ ಶುಭಾಶಯ. ಇಡೀ ರಾಜ್ಯದ, ರಾಷ್ಟ್ರದ, ಪ್ರಪಂಚದ ಮೂಲೆ ಮೂಲೆಯಲ್ಲಿರುವಂಥ ಮುಸಲ್ಮಾನ್ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳು. ಇವತ್ತಿನ ನಿನ್ನೆಯಿಂದ ಗಲ್ಫಲ್ಲಿ ಪ್ರಾರಂಭ ಆಗಿದೆ, ಇವತ್ತಿಂದ ಭಾರತ ದೇಶದಲ್ಲಿ, ಇನ್ನು ಬೇರೆ ಬೇರೆ ದೇಶಗಳಲ್ಲಿ ಇವತ್ತಿಂದ ರಂಜಾನ್ ಹಬ್ಬ, ರಂಜಾನ್ ಉಪವಾಸ, ರಂಜಾನ್ ಪ್ರಾರ್ಥನೆ ಎಲ್ಲವೂ ಕೂಡ ಪ್ರಾರಂಭ ಆಗಿದೆ. ಎಲ್ಲರಿಗೂ ಕೂಡ ಶುಭವನ್ನು ಕೋರ್ತೇನೆ.
ಕಾಂಗ್ರೆಸ್ ವಿನ್! 12ಕ್ಕೆ 11 ಕಾಂಗ್ರೆಸ್ ವಿನ್! 12ಕ್ಕೆ 11 ಕಾಂಗ್ರೆಸ್ ವಿನ್!
2025ನೇ ಚುನಾವಣೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಚುನಾವಣೆ ನಡೆದು ಸುಮಾರು 40-50 ವರ್ಷಗಳಾಗಿತ್ತು. ರೈತರಿಗೆ ಸವಲತ್ತು ತಲುಪಿಸಲ್ಲಿ ಹಿಂದೆ ಆಡಳಿತ ಪಕ್ಷ ಇದ್ದಂಥವರು ಸರಿಯಾದ ರೀತಿಯಲ್ಲಿ ನಡ್ಕೊಳ್ಳದ ಕಾರಣ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಅಭೂತವಾದ ಬೆಂಬಲ ಸೂಚಿಸಿ ನಮ್ಮ ರೈತರೆಲ್ಲ ನಮ್ಮ ಸಹಕಾರ ನೀಡಿದ್ದಾರೆ. ಅದು ಹೆಚ್ಚಿನದಾಗಿ ನಮ್ಮ ಶಾಸಕರಾದ ಇಕ್ಬಾಲ್ ಹುಸೇನ್ ಸಾಹೇಬರು ಈ ಭಾಗದಲ್ಲಿ ಶಾಸಕರಾದ ನಂತರ ಪಕ್ಷ ಸಂಘಟನೆಗೆ ಒತ್ತು ಕೊಟ್ಟು ನಮ್ಮ DK Shivakumar ಮತ್ತೆ DK Suresh ಅವರ ನೇತೃತ್ವದಲ್ಲಿ ಅವ್ರು ಹಾಕೊಟ್ಟ ಹಾದಿಯಲ್ಲಿ ಅವರು ಕೂಡ ನಡ್ಕೊಂಡು ಬಂದು ನಮ್ಮನ್ನ ಸಂಘಟನೆ ಮಾಡಿ ಒಗ್ಗೂಡಿಸಿ ಇವತ್ತು ಹಾರೋಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ 12 ಸೀಟಿಗೆ ಇವತ್ತು 11 ಸೀಟು ಗೆಲ್ಲೋ ಮಟ್ಟಕ್ಕೆ ನಾವೆಲ್ಲ ಬಂದಿದ್ದೇವೆ. ಅವರಿಗೆ ನಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಮುಖಂಡರು ಅಭೂತವಾದಂತ ಬೆಂಬಲವನ್ನು ಸೂಚಿಸಿ ಮತ್ತೆ ಕೃತಜ್ಞತೆಗಳನ್ನ ಸಲ್ಲಿಸಿದ್ದೀವಿ ಅವರಿಗೆ. ಮತದಾರ.
ಇವತ್ತು ದಿವಸ VSSN ಎಲೆಕ್ಷನಲ್ಲಿ ನಮಗೆ ಕಾಂಗ್ರೆಸ್ ಪರವಾಗಿ ನಮ್ಮ DK Shivakumar ಮಾರ್ಗದರ್ಶನ, ನಮ್ಮ MP ಮಾಜಿ MP Suresh ಅವರ ಮಾರ್ಗದರ್ಶನ, ತಿರ್ಗಾ ನಮ್ಮ MLA ಅವರು ಇಕ್ಬಾಲ್ ಹುಸೇನ್ ಅವರ ಮಾರ್ಗದರ್ಶನದಲ್ಲಿ, ತಿರ್ಗಿ ನಮ್ಮ MLC Ravanna ಮಾರ್ಗದರ್ಶನದಲ್ಲಿ ಇವತ್ತು ದಿವಸ ನಮಗೆ ಎಲ್ಲ ಮತದಾರರು ಭಾರಿ ಬಹುಮತದಿಂದ ಕೊಟ್ಟು ನಮಗೆ ಜೈಲ್ಸರಾಗಿ ಮಾಡಿದ್ದಾರೆ. ಎಲ್ಲ ಮತದಾರ ಬಾಂಧವರುಗಳಿಗೆ, ನಮ್ಮ ಮುಖಂಡರುಗಳಿಗೆ, ಕಾರ್ಯಕರ್ತರುಗಳಿಗೆ ವಂದನೆಗಳನ್ನು ಸಲ್ಲುತ್ತಾ ಅವ್ರ ಋಣ ನಮ್ಮ ಮೇಲೆ ಇದೆ ಅಂತ ಅಂದ್ಬಿಟ್ಟು ಹೇಳ್ತಾ ನಮ್ಮ ಮಾತು ಮುಗಿಸ್ತೇನೆ.
ಹಾರೋಹಳ್ಳಿ VSSN ಎಲೆಕ್ಷನ್ನಲ್ಲಿ 12 ಸೀಟ್ಗಳ ಪೈಕಿ 11 ಸೀಟ್ಗಳನ್ನ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಇದು ರಾಜ್ಯದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಈ ಜಿಲ್ಲೆನಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ಜಯ ಅಂತೇಳಿ ಈ ಮೂಲಕ ಒಂದು ಘೋಷಣೆಯನ್ನ ಮಾಡ್ತಕ್ಕಂಥದ್ದು. ಇದು ಸಾಮೂಹಿಕ ನಾಯಕತ್ವ, ಸ್ಥಳೀಯ ಎಲ್ಲ ಮುಖಂಡರುಗಳು ಒಳಗೊಂಡಂತೆ ಎಲ್ಲರೂ ಕೂಡ ಬಹಳ ಒಗ್ಗಟ್ಟಿನಿಂದ ಈ ಒಂದು ಚುನಾವಣೆಯನ್ನು ಎದುರಿಸ್ತು. ಕಳೆದ 30-40 ವರ್ಷಗಳಿಂದ ಚುನಾವಣೆ ಆಗಿರಲಿಲ್ಲ. ಆ ನಿಟ್ಟಿನಲ್ಲಿ ಚುನಾವಣೆ ಆದ್ರೂ ಸಹಿತ ಮಾನ್ಯ DK Shivakumar ಅವರು ಮತ್ತು ನಮ್ಮೆಲ್ಲರಿಗೆ ಬೆಂಬಲವನ್ನ ಕೊಡ್ತಾ ಇದ್ದಂತ DK Suresh ಅಣ್ಣ ಅವರು, ನಮ್ಮ ಸ್ಥಳೀಯ MLA ಆಗಿರ್ತಕ್ಕಂಥ ಇಕ್ಬಾಲ್ ಹುಸೇನ್ ಅವರು ಮತ್ತೆ ಶ್ರೀಯುತ MLC Ravi ಅಣ್ಣನ ಆದಿಯಾಗಿ ಸ್ಥಳೀಯ ಎಲ್ಲ ಮುಖಂಡರು ಕೂಡ ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ. ಮತ್ತು ವಿಶೇಷವಾಗಿ ಮತದಾರ ಬಾಂಧವರು ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷದ ಅಧಿಕಾರಕ್ಕೆ, ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥ 5 ಗ್ಯಾರಂಟಿಗಳಾಗಿರ್ಬೋದು, ಈಗ ನಡ್ತಾ ಇರ್ತಕ್ಕಂಥ ಸರ್ಕಾರ ಆಗಿರ್ಬೋದು, ಇದಕ್ಕೆ ಸರಿ ಅನ್ನೋ ರೀತಿನಲ್ಲಿ ಉತ್ತರವನ್ನ ಈ ಗೆಲುವಿನ ಮುಖಾಂತರ ಕೊಟ್ಟಿದ್ದಾರೆ. ಹಾಗಾಗಿ ಮತದಾರ ಬಾಂಧವರಿಗೆ ನಮ್ಮೆಲ್ಲ ಮುಖಂಡರ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ.
ಏ ಪಟಾಕಿ.
ಯಾ ಬಾ ಉಮಾಶಂಕರ್ ಚೆನ್ನಾಗಿ.
ಈ ದಿವಸ ಹಾರೋಹಳ್ಳಿಯ VSSN ಸೊಸೈಟಿಯ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಾಗಿ 11 ಜನ ಆಯ್ಕೆಗೊಂಡಿದ್ದಾರೆ. 12 ಸ್ಥಾನಗಳಲ್ಲಿ 11 ಸ್ಥಾನಗಳನ್ನ ನಾವು ಜಯಭೇರಿಯನ್ನು ತಗೊಂಡಿದ್ದೇವೆ. ಒಂದು ಸ್ಥಾನದಲ್ಲಿ ನಮ್ಮ ಪರಾಭವ ಆಗಿದೆ. ಅದು ಬಹಳ ಹತ್ತಿರದಲ್ಲೇ ನಾವು ಸೋತಿದ್ದೇವೆ. ಮುಂದೆ ಅದನ್ನು ಆ ವ್ಯಕ್ತಿನೂ ನಾವು ನಮ್ಮ ಪಕ್ಷಕ್ಕೆ ಒಳ್ಳೆಯದನ್ನು ಮಾಡಿಕೊಂಡು ಆ ಅಭ್ಯರ್ಥಿಗೂ ನಾವು ಸಹಕಾರ ನೀಡಿ ಅವರು ಮುಂದೆ ಒಳ್ಳೆಯ ಉನ್ನತ ಸ್ಥಾನಮಾನ ಕೊಡೋದಕ್ಕೆ ನಮ್ಮ ಪಕ್ಷದ ಹಿರಿಯ ಮುಖಂಡರಲ್ಲಿ ಮಾತಾಡ್ತೇವೆ. ಇನ್ನು ಈ ಸೊಸೈಟಿ ವಿಚಾರ ಮಾತಾಡಬೇಕು ಅಂತ ಹೇಳಿದ್ರೆ, ಸುಮಾರು 40 ವರ್ಷಗಳ ಇತಿಹಾಸ ಇರುವ ಸೊಸೈಟಿ ಇದು. ಅವತ್ತಿಂದ ಬಹಳ ಚೆನ್ನಾಗಿ ಸೊಸೈಟಿಯನ್ನು ನಡೆಸ್ಕೊಂಡು ನಾವೆಲ್ಲ ಕಾರ್ಯಕರ್ತರು ಬರ್ತಾ ಇದ್ದು, ಮಧ್ಯದಲ್ಲಿ ಕಾರಣಾಂತರದಿಂದ ನಮ್ಮ ಕಾಂಗ್ರೆಸ್ನ ಕೈ ಬಿಟ್ಟು ಅದು ಬೇರೆ ಜನತಾ ಪಕ್ಷದ ಜನತಾದಳದ ವಶವಾಗಿತ್ತು. ಸುಮಾರು ಒಂದು 15-20 ವರ್ಷಗಳ ನಂತರ ನಾವು ಪುನಃ ಕಾಂಗ್ರೆಸ್ ಪಕ್ಷದ ತೆಕ್ಕೆಗೆ ಅದನ್ನು ತಗೊಂಡಿದ್ದೇವೆ. ಇದಕ್ಕೆಲ್ಲ ಸಹಕಾರ ನಮ್ಮ DK Shivakumar ಸಾಹೇಬರು, DK Suresh ಸಾಹೇಬರು, ನಮ್ಮ MP ಅವರು, MLC ಅವರಾದ ರವಿ ಅವರು ಹಾಗೂ MLA ಆದಂಥ ಇಕ್ಬಾಲ್ ಸಾಹೇಬರು, ಇವರೆಲ್ಲ ಸಹಕಾರ ಮತ್ತು ನಮ್ಮ ಕಾರ್ಯಕರ್ತರ ಒಂದು ಧ್ಯೇಯ, ಹುಮ್ಮಸ್ಸು, ದುಡಿಮೆ, ಪರಿಶ್ರಮ ಇವತ್ತು ನಮಗೆ ಫಲ ನೀಡಿದೆ. ನಮ್ಮ DK Shivakumar ಹೇಳ್ತಾ ಇರ್ತಾರೆ, ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇರ್ತದಪ್ಪ, ನೀವು ಶ್ರಮ ಬೀಳಬೇಕು, ಫಲ ತಗೋಬೇಕು ಅಂತ. ಹಾಗೆ ಆ ಒಂದು ಅವ್ರು ಹೇಳುವಂಥ ಮಾತಿನಲ್ಲಿ ನಾವು ನಂಬಿಕೆ ಇಟ್ಟು ಕೆಲಸ ಮಾಡಿ ನಮ್ಮ ಪಕ್ಷವನ್ನು ಒಂದು ಒಳ್ಳೆ ಸ್ಥಾನಕ್ಕೆ ತಗೊಂಡೋಗಿದ್ದೇವೆ. ಇದೇ ಥರ ನಮ್ಮ ಕಾರ್ಯ ದುಡಿತಾರೆ ಅನ್ನೋ ಆಶಾಭಾವನೆ ಇದೆ. ಮುಂದೆ ಈ ಸೊಸೈಟಿನಲ್ಲಿ ನಮ್ಮ ಕಾರ್ಯಕರ್ತರಿಗೆ ಬೆಂಬಲ ನೀಡಿದಂಥ ರೈತ ಬಂಧುಗಳಿಗೆ, ಮತದಾರರಿಗೆ ನಾವು ಆಶ್ವಾಸನೆ ನೀಡ್ತೀವಿ. ಕಡಿಮೆ ದರದಲ್ಲಿ, ಕಮ್ಮಿ ಬಡ್ಡಿನಲ್ಲಿ ಸಾಲ ಕೊಡುವುದು ಮತ್ತು ಸಾಲದ ಒಂದು ವಿತರಣೆ ಸಮಯದಲ್ಲಿ ಅಲ್ಲಿ ತೊಳ್ಕೊಂತವ್ರು ಒಂದು ಏನು ಫೀಸ್ ಇದೆಯೋ ಅದನ್ನು ಕಮ್ಮಿ ಮಾಡಿ ಆದಷ್ಟು ಕನಿಷ್ಠ ಮಟ್ಟಕ್ಕೆ ಫೀಸ್ ತೊಗೊಳಂಗೆ ಮಾಡಬೇಕು ಅಂತಿದ್ದೀವಿ. ಜೊತೆಗೆ ಈ ಸೊಸೈಟಿನಲ್ಲಿ ಬ್ಯಾಂಕಿಂಗ್ ಸಿಸ್ಟಮ್ ಶುರು ಮಾಡಿ ಜನಗಳಿಗೆ ಬ್ಯಾಂಕಿನಿಂದ ಅನುಕೂಲವಾಗುವಂಥ ರೀತಿಯಲ್ಲಿ ಇಲ್ಲೂ ಸಹಕಾರ ವ್ಯವಸ್ಥೆ ಮಾಡಿ, ಗೊಬ್ಬರದ ವ್ಯವಸ್ಥೆ ಇರ್ಬೋದು, ಬಿತ್ತನೆ ಬೀಜ ವ್ಯವಸ್ಥೆ ಇರ್ಬೋದು, ಮೊದಲು ಮಾಡ್ತಾಯಿದ್ದು. ನಮ್ಮ ಕಾಂಗ್ರೆಸ್ ಅಧಿಕಾರ ಇದ್ದಾಗ ಇದೆಲ್ಲ ನಾವು ಮಾಡ್ತಾಯಿದ್ದು. ನಾವು ಅಧಿಕಾರ ಹೋದ್ಮೇಲೆ ಅವರೆಲ್ಲ ಅವರ ವೈಯಕ್ತಿಕ ಇಚ್ಛಾಶಕ್ತಿಯಿಂದ ಅದನ್ನೆಲ್ಲ ಹಾಳು ಮಾಡೋದು. ಈಗ ನಾವು ಅದನ್ನು ತೆಗೆದುಕೊಂಡಿದ್ದೇವೆ. ಮುಂದೆ ಇನ್ನೂ ಒಳ್ಳೆ ಥರದ ಒಂದು ಕೆಲಸಗಳು ಮಾಡಿ ಆ ಬಿಲ್ಡಿಂಗ್ನೆಲ್ಲ ಕಟ್ತಾ ಇದ್ದೀವಿ. ಇದಕ್ಕೂ ಒಂದು ಒಳ್ಳೆಯದ ರೂಪರೇಷೆ ಕೊಟ್ಟು ನಮ್ಮ ನಾಯಕರಾದಂಥ DK Shivakumar ಅವರು, DK Suresh ಅವರು ಮತ್ತು MS Ravi ಅವರು, ಇಕ್ಬಾಲ್ ಸಿಂಗ್ ಸಾಹೇಬರು ಅವರ ಮಾರ್ಗದರ್ಶನದಲ್ಲಿ ನಾವು ನಮ್ಮ ಸೊಸೈಟಿನ ಚೆನ್ನಾಗಿ ಮುಂದೆ ಉನ್ನತ ಮಟ್ಟಕ್ಕೆ ತಂದು ನಮ್ಮ ಈ ಜಿಲ್ಲೆಯಲ್ಲೇ ಉತ್ತಮವಾದ ಸೊಸೈಟಿ ಅಂತ ಹೇಳಿ ಹೆಸರುಕೊಳ್ಳೋಕೆ ಎಲ್ಲ ಪಣ ತೊಡ್ತೇವೆ ಮಾತನ್ನ ಹೇಳ್ತಾ, ಈ ಸಂದರ್ಭದಲ್ಲಿ ನಾವೆಲ್ಲ ಶ್ರಮಿಸಿ ನಾವು ಪಕ್ಷವನ್ನು ಈ ಮಟ್ಟಕ್ಕೆ ತರೋದಕ್ಕೆ, ನಮ್ಮ ಅಧಿಕಾರ ಕೊಡೋದಕ್ಕೆ ಸಹಕರಿಸಿದಂಥ ನಮ್ಮ ಕಾರ್ಯಕರ್ತರಿಗೆ, ಮತದಾರ ಬಂಧುಗಳಿಗೆ ಬಹಳ ಮುಖ್ಯ. ನಮಗೆ ಮತದಾರ ಪ್ರಭುಗಳು ತೀರ್ಮಾನ ಕೊಡೋದು ಬಹಳ ಮುಖ್ಯ. ಅವರ ಒಂದು ತೀರ್ಮಾನ ಇವತ್ತು ಎಷ್ಟು ನಮಗೆ ಚಾಮುಂಡೇಶ್ವರಿ ಸನ್ನಿಧಿಯಿಂದ ಹೇಳ್ತಾ ಇದ್ದೀನಿ, ಎಷ್ಟು ನಮಗೆ ಆಶೀರ್ವಾದ ಮಾಡಿದ್ದಾರೆ ಅಂದರೆ ಅವ್ರ ಋಣ ನಮ್ಮ ಜೀವನ ಪೂರ್ತಿ ತೀರ್ಸೋಕ್ಕೂ ಆಗಲ್ಲ, ಅಷ್ಟು ಒಂದು ಆಶೀರ್ವಾದ ಮಾಡಿದ್ದಾರೆ. ಅವರ ಒಂದು ಆಶೀರ್ವಾದವನ್ನು ನಾವು ಸ್ವೀಕರಿಸಿ ಅವರ ಒಂದು ಆಶೋತ್ತರ ಈಡೇರಿಸೋಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಪಟ್ಟು ಅವ್ರ ಋಣ ತೀರಿಸ್ತೀವಿ ಅನ್ನೋ ಮಾತನ್ನ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ.
ಇವತ್ತೇನು VSSN election ನಡೀತು, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು 11 ಜನ ಗೆದ್ದಿರೋದಕ್ಕೆ ಅವರಿಗೆಲ್ಲ ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ ಹೇಳಕ್ ಕಾಂಗ್ರೆಸ್ ಪಕ್ಷದಿಂದ ಹೇಳ್ತೀನಿ ಅಭ್ಯರ್ಥಿಗಳಿಗೆ.
ಅಭಿನಂದನೆ.
ಹಾಗೆ ಇವತ್ತು ಕಾಂಗ್ರೆಸ್ನ ಟೀಕಿಸೋರಿಗೆ ತಕ್ಕ ಪಾಠ ಅಂದ್ಕೊಳ್ತೀನಿ ನಾನು. ಇಲ್ಲಿ ನಮ್ಮ ತಾಲೂಕಿನಲ್ಲಿ ಯಾರು ಟೀಕಿಸ್ತಿದ್ರು ಗ್ಯಾರಂಟಿನ, ಇವತ್ತು ಮತದಾರರ ಬಂಧುಗಳು ಯಾಕೆ ಕಾಂಗ್ರೆಸ್ ಕೈ ಹಿಡಿತಾವ್ರೆ ಅಂದರೆ ಅವ್ರು ಕೊಡ್ತಾ ಇರ್ತಕ್ಕಂಥ 5 ಗ್ಯಾರಂಟಿಗಳು. ಹಾಗೆ ಕಾಂಗ್ರೆಸ್ ಪಕ್ಷದ ಒಂದು ಮುನ್ನಡೆ ಸಾಧಿಸಲಿಕ್ಕೆ ಈ ಜಿಲ್ಲೆ ಆಗಲಿ, ದೇಶದಲ್ಲಾಗಲಿ, ಕರ್ನಾಟಕದಲ್ಲಾಗಲಿ ಕಾಂಗ್ರೆಸ್ ಪಕ್ಷನೇ ಉತ್ತಮ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಬಡ್ಡಿ ಈಗ ನೆಕ್ಸ್ಟಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬಡ್ಡಿ ರಹಿತ ಸಾಲ ಕೊಡ್ತಾರೆ. ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಮುಖಂಡರುಗಳಿಗೆ ಯಾರ್ಯಾರು ಸಹಾಯ ಮಾಡಿದ್ದಾರೆ ಮತ್ತೆ ಯಾರು ದುಡಿದಿದ್ದಾರೆ ಅವ್ರಿಗೆಲ್ಲ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ತುಂಬಾ ಲೀಡರ್ಗಳು ಎಲ್ಲ ಹೆಸರು ಹೇಳಕ್ ಹೋದ್ರೆ ನೂರಾರು ಜನ ಅವರೇ. ಅವರೆಲ್ಲ ಶ್ರಮಪಟ್ಟು ನಿಧಿಗೆ ಎತ್ಕೊಂಡು ಇದು ಮಾಡ್ಕೊಂಡು ಓಡಾಡಿರೋದಕ್ಕೆ ಇವತ್ತು ನಾವು ಇದು ಮಾಡಿದೀವಿ. ಒಂದು ಸೀಟು ಪಾಪ ನಮ್ಮ ಮೂರ್ತಿಯವರು ಇದಾಗಿದೆ, ಅವ್ರಿಗೆ ಕಮ್ಮಿ ಅಂತರದಿಂದ ಸೋತಿದ್ದಾರೆ.
ಕಮ್ಮಿ ಅಂತದಿಂದ.
ಮೂರ್ತಿಯವ್ರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಉನ್ನತ ಮಟ್ಟದ ಸ್ಥಾನ ಯಾವ್ದು ಸಿಗ್ಲಿ ಅಂತ ನಾನು ಕಾಂಗ್ರೆಸ್ ಹೇಳಕ್ ಇಷ್ಟಪಡ್ತೀನಿ.